ಹೇಳ್ರಿ, ಹ್ಯಾಂಡ್ ರೈಟಿಂಗ್ ಎಲ್ಲ ತೋರಿಸ್ಬೇಡಿ. ತುಂಬಾ ಟೇಸ್ಟಿ ಆಗಿತ್ತು ಅಂತ ಹೇಳಿ.
ಸೈಕ್ಲೋನ್.
ಹಲೋ ಸ್ನೇಹಿತರೆ, welcome back to my channel. ಬೆಳಗ್ಗೆನೆ ನಮ್ಮ ಕಡೆ ಮಳೆ ಸ್ಟಾರ್ಟ್ ಆಗಿದೆ. ಮೊನ್ನೆ ದಿನ ಎಲ್ಲ ರಾತ್ರಿ ತುಂಬಾ ಜೋರ್ ಮಳೆ ಆಗಿತ್ತು. ಇವತ್ತು ಬೆಳಗ್ಗೆ ಮಳೆ ಬಂದು ಹೋಯ್ತು ಒಮ್ಮೆ.
ಬೇಡ.
ನಿಮ್ ಕಡೆಗೆ ಅಕ್ಷರ ಗೊತ್ತಾಗುದಿಲ್ಲ ಉಂಟ್ರಿ? ಹಾ.
ಹ್ಞೂ.
ಹೇಳಿ ಹೇಳ್ರಿ, ಹ್ಯಾಂಡ್ ರೈಟಿಂಗ್ ಎಲ್ಲ ತೋರಿಸ್ಬೇಡಿ, ಹೇಳಿ.
ಹಾಂ, ಏನು ಬರಿಬೇಕು? ಕಬಾಬು, ಬಿರಿಯಾನಿ?
ಅಲ್ಲ.
ಹಾಂ.
ಸಾಮಾನ್ ಚೀಟಿ.
ಹಾಂ, ಏನು ತರ್ಬೇಕು ನಿಂಗೆ ಗೊತ್ತಿರ್ತದೆ. ಸಕ್ಕರೆ ಬರಿ.
ನಾ ಬರೀತೆ.
ಹಾಂ.
ನನ್ನ ಹ್ಯಾಂಡ್ ರೈಟಿಂಗ್ ನಿಮ್ಗೆ ಗೊತ್ತಾಯ್ತದ್ಯಾ?
ಹಾಂ.
ಸುಳ್ಳು ಹೇಳ್ಬೇಡಿ.
ನಾನೇ ಬರೀತ.
ನಮ್ಮ ಮನೆಯವರು ಸ್ವಲ್ಪ ಗ್ರಾಸರೀಸ್ ಅನ್ನ ತಂದ್ಕೊಟ್ರು. ಕೆಲವೊಂದು ಗ್ರಾಸರೀಸ್ ಮುಗ್ದು ಹೋಗಿತ್ತು, ಅವನ್ನಷ್ಟೇ ತಂದ್ಕೊಟ್ರು. ಹಾಗೆ ನಾನು ಮೊಟ್ಟೆ ತರ್ರಿ ಅಂತ ಹೇಳಿದ್ದೆ ಇವತ್ತು ಎಗ್ ಫ್ರೈಡ್ ರೈಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಸಾಮಗ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಏನೇನ್ ಬೇಕು ಅಂತ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಬೇಕು, ಹಾಗೇನೆ red chilli sauce, soya sauce ಎರಡನ್ನು ಕೂಡ ತೆಗೆದುಕೊಂಡಿದ್ದೀನಿ. ಇಲ್ಲಿ ಪ್ಲೇಟಲ್ಲಿ ನಾನು ಒಂದು ಚಿಕ್ಕ ಕ್ಯಾರೆಟ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಅರಿಶಿನ ಪೌಡರ್, ಹಾಗೇನೆ ಪೆಪ್ಪರ್ ಪೌಡರ್, ಇನ್ನ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಬರ್ತದಲ್ವಾ ಅದು, ಹಾಗೇನೆ ಸ್ವಲ್ಪ ಬೀನ್ಸು, ಇನ್ನ ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಅದು. ಇನ್ನ ನಾನು 4 ಮೊಟ್ಟೆನ ತೆಗೆದುಕೊಂಡಿದ್ದೀನಿ. ಬಾಸುಮತಿ ರೈಸಿಂದ ಅನ್ನ ಮಾಡಿಟ್ಕೊಂಡಿದ್ದೀನಿ. ಅನ್ನ ಮಾಡುವಾಗ ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಪೌಡರ್ ಹಾಕಿದ್ದೆ ನಾನು. ಇವಾಗ ಒಂದು ಬಾಣ್ಲೆಗೆ ಎಣ್ಣೆ ಹಾಕಿದ್ದೀನಿ. 4 ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ತಾ ಇದ್ದೀನಿ ನಾನು. ಮೊದ್ಲಿಗೆ ಈ ಮೊಟ್ಟೆನ ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕು. 4 ಮೊಟ್ಟೆ ಹಾಕಿದ ನಂತರ ನಾನಿಲ್ಲಿ ಸ್ವಲ್ಪ ಈ ಮೆಣಸಿನಕಾಳು ಪೌಡರ್ ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಇದರ ಹಸಿ ಸ್ಮೆಲ್ ಹೋಗುವರೆಗೂ ಕೂಡ ನಾನು ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬಾಣ್ಲೆಗೆ ಅಂದ್ರೆ ತಳ ಹತ್ತೋದಿಲ್ಲ, ಇಲ್ಲ ಅಂತಂದ್ರೆ ತಳ ಹತ್ ಬಿಡ್ತದೆ. ಹಾಗಾಗಿ ಎಣ್ಣೆ ಸ್ವಲ್ಪ ನಾನು ಜಾಸ್ತಿನೇ ಹಾಕಿದ್ದೆ. ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇದರ ಹಸಿ ಸ್ಮೆಲ್ ಹೋಗೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತೆ ನಾನು ಅದೇ ಬಾಣ್ಲೆನಲ್ಲೇ ಈ ಎಗ್ ಫ್ರೈಡ್ ರೈಸಿಗೆ ರೆಡಿ ಮಾಡ್ಕೊಳ್ತೀನಿ. ಅದೇ ಬಾಣ್ಲೆಗೆ ಇನ್ನ 1 ಸ್ಪೂನ್ ಎಣ್ಣೆ ಹಾಕಿದ್ದೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಇದರ ಹಸಿ ಸ್ಮೆಲ್ ಹೋಗುವರೆಗೂ ನಾನು ಫ್ರೈ ಮಾಡ್ಕೊಂಡೆ. ನಂತರ ನಾನು ಕಟ್ ಮಾಡಿಟ್ಟಂತಹ ಒಂದು ಈರುಳ್ಳಿನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ.
ಈರುಳ್ಳಿನ ಒಂದ್ 2 ಸೆಕೆಂಡ್ ಹಾಗೇನೆ ಫ್ರೈ ಮಾಡ್ಕೊಂಡೆ. ನಿಮ್ಗೆ ತೀರಾ ಕ್ರಂಚಿನೆಸ್ ಬೇಕಂತಂದ್ರೆ ಜಾಸ್ತಿ ಹೊತ್ತು ತರಕಾರಿನ ಫ್ರೈ ಮಾಡ್ಕೊಳ್ಬೇಡಿ. ನಾನು ಒಂದು 80% ಅಷ್ಟು ತರಕಾರಿನ ಕುಕ್ ಮಾಡ್ಕೊಂಡಿದ್ದೆ. ಹಾಗೆ ಈ ಬೀನ್ಸ್ ಅನ್ನ ಮೊದ್ಲಿಗೆ ಸೇರ್ಸಿದ್ದೆ ಈ ಈರುಳ್ಳಿ ಜೊತೆನಲ್ಲೇನೆ. ಬೀನ್ಸ್ ಬೇಯೋದಕ್ಕೆ ಸ್ವಲ್ಪ ಸಮಯ ಬೇಕಲ್ವಾ, ಹಾಗಾಗಿ ದೊಡ್ಡ ಹುರಿನಲ್ಲೇ ನಾನು ಈ ತರಕಾರಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈಡ್ ರೈಸ್ ಅನ್ನ ಈ ಕಬ್ಬಿಣದ ಬಾಣ್ಲೆ ಬರ್ತದಲ್ವಾ, ಅದ್ರಲ್ಲಿ ಮಾಡ್ಕೊಳ್ಬೇಕು. ನಾನು ಈ ನಾನ್ ಸ್ಟಿಕ್ ಅಲ್ಲಿ ಮಾಡ್ಕೊಂಡಿದ್ದೆ. ಇನ್ನ ನಾನು ಇದ್ರ ಜೊತೆನಲ್ಲೇನೆ ಕ್ಯಾಪ್ಸಿಕಮ್ ಮತ್ತೆ ಈ ಕಟ್ ಮಾಡಿಟ್ಟಂತಹ ಕ್ಯಾರೆಟ್ ಅನ್ನ ಸೇರ್ಸಿದೀನಿ. ಇದ್ರ ಜೊತೆ ಈ ಕ್ಯಾಬೇಜ್ ಬರ್ತದಲ್ವಾ, ಕ್ಯಾಬೇಜ್ ಅನ್ನು ಕೂಡ ಸೇರ್ಸ್ಕೊಳ್ಬಹುದು, ಚೆನ್ನಾಗಾಗ್ತದೆ. ಆದ್ರೆ ಮನೆಯಲ್ಲಿ ಕ್ಯಾಬೇಜ್ ಇರ್ಲಿಲ್ಲ, ಹಾಗಾಗಿ ನಾನು ಕ್ಯಾಬೇಜ್ ಅನ್ನ ಸೇರ್ಸಿಲ್ಲ. ತರಕಾರಿ ಬೇಯಿಸೋದಕ್ಕೆ ಅಂತ ನಾನು ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಬೇಗನೆ ಬೆಂದ್ ಬರ್ತದೆ ಅಂತ. ಒಂದು 80% ಅಷ್ಟು ಕುಕ್ ಆಗಿದ ನಂತರ ನಾನಿಲ್ಲಿ ರೆಡ್ ಚಿಲ್ಲಿ ಸಾಸ್ ಹಾಕ್ತಾ ಇದ್ದೀನಿ. ನಿಮ್ಮ ಖಾರಕ್ಕನುಗುಣವಾಗಿ ಖಾರ ಸೇರ್ಸ್ಕೊಳ್ಳಿ. ಮನೆಯಲ್ಲಿ ರೆಡ್ ಚಿಲ್ಲಿ ಸಾಸ್ ಇಲ್ಲ ಅಂತಂದಲ್ಲಿ ಖಾರ ಪೌಡರ್ ಅನ್ನ ಸೇರ್ಸ್ಕೊಳ್ಬಹುದು ಸ್ವಲ್ಪ. ಇವಾಗ ನಾನು ಅನ್ನನ ಹಾಕ್ತಾ ಇದ್ದೀನಿ ಇದ್ರ ಜೊತೆನಲ್ಲೇನೆ. ಸ್ವಲ್ಪ ಕ್ಯಾಬೇಜ್ ಹಾಕ್ಬೇಕಾಗಿತ್ತು, ಇನ್ನ ಚೆನ್ನಾಗ್ ಆಗ್ತಾ ಇತ್ತು. ಇನ್ನೊಮ್ಮೆ ತಂದಾಗ ಕ್ಯಾಬೇಜ್ ಹಾಕ್ಬಿಟ್ಟು ಮಾಡ್ಬೇಕು ತಂದ್ಬಿಟ್ಟು. ಇವಾಗ ನಾನು ಬಾಸ್ಮತಿ ರೈಸ್ ಅನ್ನ ಹಾಕಿದ್ದೀನಿ. ಇನ್ನ ಸ್ವಲ್ಪ ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಹಾಗೇನೆ ಈ ಸೋಯಾ ಸಾಸ್ ಹಾಕ್ತಾ ಇದ್ದೀನಿ. ಇನ್ನ ಮೆಣಸಿನಕಾಳು ಪೌಡರ್ ಇದ್ ಬಂದು ಸೋಯಾ ಸಾಸು 1 ಸ್ಪೂನ್ ಅಷ್ಟು ಹಾಕಿದ್ದೀನಿ ಚಿಕ್ಕ ಸ್ಪೂನ್ ಅಲ್ಲಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಹೈ ಫ್ಲೇಮ್ ಇಟ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಫ್ರೈ ಮಾಡಿಟ್ಟಂತಹ ಮೊಟ್ಟೆ ಕೂಡ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆನಲ್ಲೇನೆ. ಹೈ ಫ್ಲೇಮ್ ನಲ್ಲೇ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ಬಿಟ್ರೆ ಎಗ್ ಫ್ರೈಡ್ ರೈಸು ರೆಡಿ ಆದ ಹಾಗ್ಲೇನೆ. ಕೊನೆನಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಆಡ್ ಮಾಡಿದ್ದೀನಿ. ಈ ಸ್ಪ್ರಿಂಗ್ ಆನಿಯನ್ ಬರ್ತದಲ್ವಾ, ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ನಾನು 2 ಹುಟ್ಟು ತಗೊಂಡ್ಬಿಟ್ಟು ಈ ತರ ಒಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ತುಂಬಾ ಚೆನ್ನಾಗಿ ಬರ್ತದೆ ಎಗ್ ಫ್ರೈಡ್ ರೈಸು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ನಮ್ಮ ಮನೆಯವರಿಗೆ ರೈಸ್ ಐಟಮ್ ಎಲ್ಲ ತುಂಬಾ ಇಷ್ಟ ಆಗ್ತದೆ. ತುಂಬಾ ದಿನದಿಂದ ಹೇಳ್ತಾ ಇದ್ರು ಎಗ್ ಫ್ರೈಡ್ ರೈಸ್ ಮಾಡು ಅಂತ. ಕೊನೆಗೂ ಇವತ್ತಿನ ದಿನ ಮಾಡ್ಕೊಟ್ಟಿದ್ದೆ. ತುಂಬಾ ಟೇಸ್ಟಿ ಆಗಿತ್ತು ಅಂತ ಹೇಳ್ಬಿಟ್ಟು ತಿಂದಿದ್ದಾರೆ ಇವತ್ತಿನ ದಿನ. ಈ ಫ್ರೈಡ್ ರೈಸ್ ಎಲ್ಲ ಮಾಡಿದಾಗ ಬಿಸಿ ಬಿಸಿ ಇದ್ದಾಗ್ಲೇ ಇದನ್ನ ತಿನ್ಬೇಕು, ಆವಾಗ್ಲೇ ಟೇಸ್ಟ್ ಅಂತ ಅನ್ಸೋದು. ತಣ್ಣಗಾಗಿದ ನಂತರ ಅಷ್ಟೇ ಟೇಸ್ಟ್ ಅಂತ ಅನ್ಸೋದಿಲ್ಲ. ಬಿಸಿ ಬಿಸಿನೇ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಊಟ ಮುಗಿಸ್ಕೊಳ್ತೀನಿ. ನಮ್ಮ ಮನೆಯವ್ರು ಇಲ್ಲಿ ರೀ. ಊಟ ಹೆಂಗಾಗಿತ್ತು?
ಸೂಪರ್. ಸೂಪರ್ ಆಗಿತ್ತು.
ಟೇಸ್ಟಿ ಆಗಿತ್ತಾ ಎಗ್ ಫ್ರೈಡ್ ರೈಸು?
ಹ್ಞೂ ಹ್ಞೂ.
ನಿಜ? ಹ್ಞೂ. ಕಡೆಗೆ ಏನು ಹೇಳಿದ್ರಿ? ಇನ್ನೂ ಒಂದಿನ ಮಾಡು ಅಂತಲ್ಲ.
ಹ್ಞೂ.
ಇವತ್ತು ಊಟಕ್ಕೆ ಫ್ರೈಡ್ ರೈಸ್ ಮಾಡಿದ್ದೆ, ಎಗ್ ಫ್ರೈಡ್ ರೈಸು. ನನಗೆ ಈ ಥರ ರೈಸ್ ಐಟಮ್ ಎಲ್ಲ ತುಂಬ ಇಷ್ಟ ಆಗ್ತದೆ. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೆ ಎಗ್ ಫ್ರೈಡ್ ರೈಸ್ ಮಾಡಬೇಕಂತ ಹೇಳಿಬಿಟ್ಟು. ಅಂತೂ ಇವತ್ತು ಮಾಡಿದ್ದು ಆಯಿತು, ತಿಂದಿದ್ದು ಆಯಿತು. ಗಂಟೆ 2:45. ಬೆಳಿಗ್ಗೆಲ್ಲ ಮಳೆ ಇತ್ತು, ಇವಾಗ ಬಿಸಿಲಿದೆ. ಬಟ್ಟೆನ ಹೊರಗಡೆ ಹಾಕ್ಬಿಟ್ಟು ಬಂದೆ ಇವಾಗ ತಾನೇ ಕೆಳಗಡೆ ಹೋಗ್ಬಿಟ್ಟು ಸ್ವಲ್ಪ ಒಣಗಲಿ ಅಂತ. 5-6 ಗಂಟೆವರೆಗೂ ಬಟ್ಟೆ ಸ್ವಲ್ಪ ಗಾಳಿಗಾದ್ರೂ ಒಣಗಲಿ ಅಂತ. ಎಲ್ಲ ಕಡೆ ಮಳೆ ಇವಾಗ, ನಮ್ಮ ಕಡೆ ಅಂತಲ್ಲ. ಏನು ಎಫೆಕ್ಟ್ ರೀ?
ಸೈಕ್ಲೋನ್.
ಎಫೆಕ್ಟಿಂದ ಮಳೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನನ್ನ ಮಗ ಬರ್ತಾನೆ. 3:30ಗೆಲ್ಲ ಮನೆಯಲ್ಲಿ ಇರ್ತಾನೆ. ಬಂದಿದ್ದೆ, ಡ್ರೆಸ್ ಚೇಂಜ್ ಮಾಡಿದ್ದೆ, ಬಂದು ಚಿಕ್ಕಮ್ಮ ಅಂತ ಕರೀತಾನೆ. ನಂಗೆ 10 ನಿಮಿಷನೂ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಇವಾಗ ಒಂದು 10 ನಿಮಿಷ ರೆಸ್ಟ್ ಮಾಡಿ ಸಿಗ್ತೀನಿ ಸ್ನೇಹಿತರೆ. ಸಂಜೆ ಟೀ ಎಲ್ಲ ಕುಡ್ದು, ಕಸ ಎಲ್ಲ ಹೊಡೆದು, ಕೈಕಾಲು ಮುಖ ತೊಳೆದು, ತಲೆ ಎಲ್ಲ ಬಾಚ್ಕೊಂಡು ಕೆಳಗಡೆ ಹೋಗಿದ್ದೆ ಬಟ್ಟೆ ತರೋದಕ್ಕೆ. ನಾನು ಕೆಳಗಡೆ ಬಟ್ಟೆ ಒಣ ಹಾಕಿದ್ದೆ ಅಲ್ವಾ, ತರೋದಕ್ ಹೋಗಿದ್ದೆ. ನನ್ ಮಗ ಬಂದು ಒಂದ್ ರೌಂಡು ನೋಡ್ಕೊಂಡು ಅವ್ರ ಸಣ್ಣ ಪಪ್ಪನ ಕರ್ದ್ಬಿಟ್ಟು ಹೋದ. ಅವನ್ ಲೆಕ್ಕಾಚಾರ ಅವ್ರ ಚಿಕ್ಕಪ್ಪ ಮನೆ ಒಳಗಡೆ ಇದ್ದಾರೆ ಅಂತ. ನಂತರ ಹಾಗೆ ಹೊರಟೋದ. ನಾನ್ ಕೆಳಗಡೆ ಅಕ್ಕನ ಹತ್ರ ಮಾತಾಡ್ತಾ ಇದ್ದೆ, ಅವ್ನ್ ಬಂದು ಡೋರ್ ಓಪನ್ ಮಾಡುವಾಗ. ವಿಜಯತೆ ಅಲ್ಲಿ ಮಾತಾಡ್ತಾ ನಿಂತಿದ್ರು, ಏನೋ ಕೇಳ್ತಾ ಇದ್ರು. ಹಾಗಾಗಿ ನಾನು ಹೊರಗಡೆನೆ ನಿಂತ್ಕೊಂಡು ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ತಾ ಇದ್ದೆ. ವಿಜಯತೆ ಹತ್ರ ಮಾತಾಡ್ಕೊಂಡು ಬಂದಿದ್ದಾಯ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ಬೇಕು. ಸಂಜೆ ಆಗ್ತಾ ಇದ್ದ ಹಾಗ್ಲೇ ನನ್ ಮಗ ಮೇಲ್ಗಡೆ ಬರೋದು ಕೆಳಗಡೆ ಹೋಗೋದು ಮಾಡ್ತಾನೆ ಇರ್ತಾನೆ. ಲೆಕ್ಕನೇ ಇರೋದಿಲ್ಲ ಎಷ್ಟು ಸಾರಿ ಮೇಲ್ಗಡೆ ಬರ್ತಾನೆ ಅಂತ. ಹಾಯ್, ನನ್ ಮಗ ಕೋಪ ಬಂದದೆ.
ಎಂತ ಮಾಡುದು?
ನನ್ ಮಗ ಸ್ಕೂಲ್ಗೆ ಹೋಗಿ ಬಂದ, ಈಗ ಊದ್ಬತ್ತಿ ಹಚ್ಬೇಕಂತೆ.
ಓ ಗಂದ್ ಗಂದ ಗಂದ್ ಗಂದ್.
ಊದ್ಬತ್ತಿ. ಅಯ್ಯಪ್ಪ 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 ಅಯ್ಯಪ್ಪ, ಬಾ.
ಸರಿ.
ನನ್ ಮಗ ತಂದ. ಡ್ಯಾನ್ಸ್ ಮಾಡ್ತಿದ್ದಲ್ಲ ಮಗ ಮಾತ್ರ.
ಇಲ್ಲ.
ಸಿಪ್ಪಿ ತೆಕ್ಕತೀನಿ.
ಒಂದ್ಸತಿ ನೋಡ್ಕೊಂಡು.
ಮಮ್ಮಿ ಕೊಡ್ತೆ, ಬಾ ಕೂತ್ಕ ಬಾ, ಸಿಪ್ಪಿ ತೆಕ್ಕತಿನ್ವಾ ಬಾ. ಅಭ್ಯಾಸ ಆಯ್ತು ಮಗ, ಮಗ ಏ ಮಗ ಅಭ್ಯಾಸ ಆಯ್ತು, ಮುದ್ದು ಅಭ್ಯಾಸ ಆಯ್ತು. ಚಿಕ್ಕಮ್ಮ ಮಗ ಧಾರಾವಾಹಿ ನೋಡಿದ್ರು. ರಾತ್ರಿ 10:20. ಇವಾಗ ತಾನೇ ಊಟ ಮುಗಿಸಿ ಕಿಚನ್ ನೀಟ್ ಮಾಡಿಬಿಟ್ಟು ಬಂದೆ ನಾನು. ತಲೆಗೆ ಫುಲ್ ಎಣ್ಣೆ ಹಚ್ಚಿದ್ದೀನಿ, ನಾಳೆ ತಲೆ ಸ್ನಾನ ಮಾಡಬೇಕು ಗುರುವಾರ. ಫುಲ್ ಹಚ್ಬಿಟ್ಟಿದ್ದೀನಿ ಎಣ್ಣೆನ. ಸ್ವಲ್ಪ ಆವಾಗಲೇ ಎಣ್ಣೆ ಹಚ್ಚಿದ್ದಿದ್ರೆ ಸ್ವಲ್ಪ ಡ್ರೈ ಆಗ್ತಾ ಇತ್ತು, ಇವಾಗ ಹಚ್ಚಿದೆ ನಾನು ಎಣ್ಣೆನ. ಇನ್ನ ನನಗೆ ಎಲ್ಲಾದ್ರೂ ಅಪರೂಪಕ್ಕೆ ಕೆಲವೊಂದು ಕಾಮೆಂಟ್ಗಳು ಬರ್ತದೆ, ಏನಂತಂದ್ರೆ ನಿಮ್ದು ವಿಡಿಯೋದು ನೋಟಿಫಿಕೇಶನ್ ಬರ್ತಾ ಇಲ್ಲ ವಿದ್ಯಾ ಅವರೇ ಅಂತ ಆವಾಗ ಆವಾಗ ಕಾಮೆಂಟ್ ಹಾಕ್ತಾರೆ. ಇದ್ರ ಬಗ್ಗೆ ನಾನು ಕೂಡ <laughs> ನಮ್ಮನೆ ಹತ್ರ ಕೇಳಿದ್ದೆ, ಇಲ್ರಿ ನೋಟಿಫಿಕೇಶನ್ ಏನಕ್ಕೆ ಹೋಗ್ತಿಲ್ಲ?
ನೋಟಿಫಿಕೇಶನ್ ಯೂಟ್ಯೂಬಲ್ಲಿ ಫುಲ್ ನಮ್ದಂತಲ್ಲ, ಪ್ರತಿಯೊಂದು ಯೂಟ್ಯೂಬರ್ಸ್ದು ನೋಟಿಫಿಕೇಶನ್ ಹೋಗ್ತಾ ಇಲ್ಲ ಯಾರಿಗೂ.
ಇವಾಗ ಯಾರ್ದು ವಿಡಿಯೋಸ್ದು ನೋಟಿಫಿಕೇಶನ್ ಬರ್ತಾ ಇಲ್ಲ, ನನಗೂ ಕೂಡ ಬರ್ತಾ ಇಲ್ಲ. ನಾನು ಕೂಡ ಮುಂಚೆ ಎಲ್ಲ ಕೆಲವೊಂದು ವ್ಲಾಗ್ಸ್ ಅನ್ನ ನೋಡ್ತಾ ಇದ್ದೆ, ಇವಾಗ ನೋಟಿಫಿಕೇಶನ್ನೇ ಬರೋದಿಲ್ಲ.
100ರಲ್ಲಿ 100ರಲ್ಲಿ ಒಂದು 10% ಅಥವಾ 5-7% ಅಷ್ಟೇ ನೋಟಿಫಿಕೇಶನ್ ಹೋಗ್ತದೆ.
ಇನ್ನ ಒಂದೇನಂತಂದ್ರೆ ಇವಾಗ ವ್ಯೂಸೇ ಇಲ್ಲ, ಮುಂಚೆ ತರ ಅಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ವ್ಯೂಸ್ ಡೌನ್ ಇದೆ, ಅದೇನೋ ಗೊತ್ತಿಲ್ಲ. ಹಿಂದಿ ಚಾನಲ್ ಅವರೆಲ್ಲ ವಿಡಿಯೋಸ್ ಮಾಡಿ ಬಿಡ್ತಾ ಇದ್ದಾರೆ. ನಮ್ಮನೆಯವರು ಕೆಲವೊಂದು ಚಾನಲ್ ಅನ್ನ ಫಾಲೋ ಮಾಡ್ತಾರೆ, ಅಂದ್ರೆ ಈ ಏನಾದ್ರೂ ಅಪ್ಡೇಟ್ ಕೊಡ್ತಾರಲ್ವಾ, ಆ ತರ ಚಾನಲ್ಗಳನ್ನೆಲ್ಲ ನಮ್ಮನೆಯವರು ಫಾಲೋ ಮಾಡ್ತಾರೆ. ಇವರು ಕೂಡ ಹೇಳ್ತಾ ಇದ್ರು, ಕನ್ನಡದವರಿಗೆ ಅಂತಲ್ಲ ಎಲ್ಲರಿಗೂ ವ್ಯೂಸ್ ಡೌನ್ ಇದೆ ಅಂತ ಹೇಳ್ತಾ ಇದ್ರು. ಸರಿ ಹೋಗ್ತದೆ ಅಂತ ನಾನು ಕೂಡ ತುಂಬಾ ತಿಂಗಳಿಂದ ಕಾಯ್ತಾ ಇದ್ದೆ. ಅದ್ರಲ್ಲೂ ಈ ತಿಂಗಳ ಇನ್ನ ಡೌನ್ ನಡೀತಾ ಇದೆ ನಾನು ನೋಡಿದ ಪ್ರಕಾರ. ಸರಿ ಹೋಗ್ಬಹುದು, ನೋಡೋಣ. ರಾತ್ರಿ 10:20 ಸ್ನೇಹಿತರೆ. ಇನ್ನ ನಾನು ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.